ಹೊಸಕೋಟೆ ತಾಲೂಕಿನ ಸೂಲಿಬಿಲೆ ಹೋಬಳಿಯ ಗಿಡ್ಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ನಲ್ಲಾಗನಹಳ್ಳಿ ಗ್ರಾಮದಲ್ಲಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆಗೆ ರಾಜಕೀಯ ಕಿಚ್ಚು ಹತ್ತಿದ್ದು ರಾಜಕೀಯ ಪ್ರಭಾವ ಬಳಸಿ ಕೆಲವು ಪ್ರಭಾವಿಗಳು ಪ್ರಾರಂಭವಾಗಬೇಕಾದ ಡೈರಿಯನ್ನು ರದ್ದುಪಡಿಸಿದ್ದಾರೆ ಎಂದು ಹಾಲು ಉತ್ಪಾದಕರು ಹಾಗೂ ನಲ್ಲಾಗನಹಳ್ಳಿ ಗ್ರಾಮಸ್ಥರು ಆರೋಪಿಸಿದ್ದಾರೆ ನಲ್ಲಾಗನಹಳ್ಳಿ ಹಾಗೂ ಅಂಕೋನಹಳ್ಳಿ ಗ್ರಾಮಗಳು ಅಕ್ಕಪಕ್ಕದಲ್ಲಿದ್ದು ಒಂದಕ್ಕೊಂದು ಬೆಸೆದುಕೊಂಡಿದೆ ಗ್ರಾಮದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚಿನ ಕುಟುಂಬಗಳು ಹೈನು ಸಾಕಾಣಿಕೆ ಮಾಡುವ ಮೂಲಕ ಜೀವನವನ್ನು ಮಾಡುತ್ತಿದ್ದಾರೆ ಹಲವಾರು ದಶಕಗಳಿಂದ ಅಂಕೋನಹಳ್ಳಿ ಗ್ರಾಮದ ಗ್ರಾಮಸ್ಥರು ಅಂಕೋನಹಳ್ಳಿ ಗ್ರಾಮದಲ್ಲಿರುವ ಡೈರಿಗೆ ಹಾಲು ಸರಬರಾಜು ಮಾಡುತ್ತಿದ್ದರು ಅಂಕೋನಹಳ್ಳಿ ಗ್ರಾಮದ ಹೆಸರಿನಲ್ಲಿ ಡೈರಿ ಇದ್ದರೂ ಹಾಲು ಉತ್ಪಾದನೆಯಲ್ಲಿ ಸಿಂಹ ಪಾಲು ನಲ್ಲಗನಹಳ್ಳಿ ಗ್ರಾಮದ್ದೇ ಇತ್ತು ಇತ್ತ ಹಾಲು ಉತ್ಪಾದಕರಿಗೆ ಯಾವುದೇ ರೀತಿಯ ಸವಲತ್ತುಗಳನ್ನು ಕೊಡದೆ ಕೇವಲ ಅಂಕುನಳ್ಳಿ ಗ್ರಾಮಕ್ಕೆ ಬಳಕೆ ಮಾಡಿಕೊಳ್ಳುತ್ತಿದ್ದ ಹಿನ್ನೆಲೆಯಲ್ಲಿ ಕುಪಿತಗೊಂಡ ನಲ್ಲಾಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರು ಪ್ರತ್ಯೇಕ ಮಹಿಳಾ ಡೈರಿಗಾಗಿ ಹೋರಾಟ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಮಂಜೂರು ಮಾಡಿಸಿದ್ರು ಆದರೆ ಡೈರಿ ಸ್ಥಾಪನೆಗೆ ರಾಜಕೀಯ ಕಿಚ್ಚು ಹತ್ತಿದ ಪರಿಣಾಮ ಅಂದಿನ ಅಧ್ಯಕ್ಷರಾಗಿದ್ದವರು ಪ್ರತ್ಯೇಕ ಡೈರಿ ನೀಡದಂತೆ ನ್ಯಾಯಾಲಯದ ತಡೆಯಾಜ್ಞೆ ತಂದಿದ್ರು ನಂತರ ನಲ್ಲಾಗನಹಳ್ಳಿ ಗ್ರಾಮಸ್ಥರು ಕಾನೂನು ಹೋರಾಟ ಮಾಡಿ ತಡೆಯಾಜ್ಞೆ ರದ್ದುಪಡಿಸಿದರೆ ರಾಜಕೀಯ ಪ್ರಭಾವ ಬಳಸಿ ಬಮೂಲ್ ನೀಡಿದ್ದ ಡೈರಿ ಸ್ಥಾಪನೆಯ ಅನುಮತಿಯನ್ನೇ ರದ್ದುಪಡಿಸಿದ್ದಾರೆ ಈ ಜಂಜಾಟದ ನಡುವೆ ನೆಲ್ಲಾಗನಹಳ್ಳಿ ಗ್ರಾಮದಲ್ಲಿ ಕೆಲವು ರೈತರು ಐನೋದ್ಯಮದಿಂದ ವಿಮುಖರಾದರೆ ಇನ್ನೊಂದಿಷ್ಟು ಜನ ಪ್ರತಿದಿನ ಖಾಸಗಿ ಡೈರಿಗೆ ಹಾಲು ಸರಬರಾಜು ಮಾಡುತ್ತಿದ್ದಾರೆ ಯಾವುದೇ ತರದ್ದು ಬೆನಿಫಿಟ್ ನಮ್ಗೆ ಯಾವುದೇ ಥರ ಸಿಗಲಿಲ್ಲ ಒಂದು ಲೋನ್ ಆಗಲಿ ನಾವು ಅರ್ಜಿ ಹಾಕ್ಬೋದು ಏನೋ ಗೌರ್ಮೆಂಟ್ ಕಡೆಯಿಂದ ಇದು ಮಾಡಿದ್ರೆ ಮಾತ್ರ ಇದಾಗ್ತಾಯಿತ್ತು ಡೈರಿ ಕಡೆಯಿಂದ ಯಾವುದೇ ತರ ಇರಲಿಲ್ಲ ಈಗ ಒಂದು ಒಂದು ಆರು ಏಳು ತಿಂಗಳು ಸುಮಾರು ಒಂದು ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ನಮಗೂಸ ಒಂದು ಸಪ್ರೇಟ್ ಡೈರಿ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ನಾವು ಮನವಿ ಹಾಕಿದ್ವಿ ಅದೇ ಥರ ಎಲ್ಲ ಪ್ರೋಸೆಸ್ ಆಗಿ ಎಲ್ಲ ಇದು ಮಾಡಿಕೊಂಡು ಇನ್ನೇನು ಡೈರಿ ಆಗೋ ಮೂಮೆಂಟಲ್ಲಿ ಸ್ಟೇ ತಂದಿಟ್ರು ಸ್ಟೇ ತ ಅದೇ ಡೈರಿ ಆಗಿತ್ತು ಡೈರಿ ಆದರೂ ಲಾಸ್ಟ್ ಮೂಮೆಂಟಲ್ಲಿ ಅದು ಸ್ಟೇ ಆಯಿತು ಸ್ಟೇ ಆಗಿ ಆಮೇಲೆ ಸುಮಾರು ನಾವು ಹೊಸ ಇದು ಬೆಂಗಳೂರು ಡೈಲಿ ಬೊಮ್ಮು ಡೈರಿಯಿಂದ ಎ ಆರ್ ಆಫೀಸ್ಗೆ ಎ ಆರ್ ಆಫೀಸಿಂದ ಬೊಮ್ಮು ಡೈರಿಗೆ ಅಲ್ಲಿಂದ ಹೊಸಕೋಟೆಗೆ ಪ್ರತಿಯೊಂದು ಸುಮಾರು ಎಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ ಅಂತಂದರೆ ನಾವು ಕೂಲಿನಲ್ಲಿ ಮಾಡಿ ಅಂಥವ್ರು ಕೂಲಿನಲ್ಲಿ ಮಾಡೋ ಅಂಥವ್ರೆ ಇನ್ನೇನು ಯಾರೇನೋ ದುಡ್ಡು ಇಟ್ಕೊಂಡು ಇದು ಅಂಥವ್ರು ಯಾರು ಇಲ್ಲ ಎಲ್ಲ ಪ್ರತಿಯೊಂದು ಈಗ ಅವ್ರು ಏನೋ ಡೈರಿಯಿಂದ ತೆಗಿತಾರೆ ಏನೋ ಮಾಡ್ತಾರೆ ಆದರೆ ನಮ್ಮಲ್ಲಿ ಹೆಂಗಿದೆ ಅಂತಂದರೆ ನಾವು ಕೂಲಿ ಮಾಡಿ ಕೂಡ ಕಾಸು ಕೂಡಿಕ್ಬೇಕು ಕಾಸು ಕೂಡಿಕ್ಕಿ ನಾವು ಅಷ್ಟು ಎಷ್ಟು ಉಳಿತಾಯ ಮಾಡಿ ಅವ್ರು ಕೊಡಬೇಕು ಯಾಕಂದ್ರೆ ಪ್ರತಿ ಅವರು ಎಷ್ಟಾರು ಖರ್ಚಿಕೊಂಡು ಇದು ಮಾಡೋಕ್ಕಾಗಲ್ಲ ಆಯಿತಾ ಆ ಥರ ಇರೋ ಪೊಸಿಷನ್ನಲ್ಲಿ ನಾವು ಮಾಡೋ ಇದರಲ್ಲಿ ಸೇವಿಂಗ್ಸ್ ಮಾಡಿ ಈ ಸಂಘಗಳು ಅದು ಇದು ಪ್ರತಿಯೊಂದಿದು ನಾವು ಮೈಂಟೈನ್ ಮಾಡಬೇಕಾಗತ್ತೆ ಅಂತ ಇದರಲ್ಲಿ ನಾವು ಮಾಡಿರೋ ಅಷ್ಟು ಅಲ್ಪ ಸ್ವಲ್ಪ ಉಳಿತಾಯ ಮಾಡಿಕೊಂಡು ಅವ್ರಿಗೆ ಕೇಸ್ಗಾಗಲಿ ಒಂದು ಇದಕ್ಕಾಗಲಿ ನಾವು ಕಟ್ಕೊಡ್ತಾ ಇದ್ದೀವಿ ಯಾಕಂತಂದ್ರೆ ಏನು ಇವಾಗ ಪ್ರಾಫಿಟ್ ಏನಿಲ್ಲ ಈಗ ನಾವು ಹೊಸ ಡೈರಿ ಮಾಡಬೇಕು ಅಂತಂದ್ಬಿಟ್ಟು ಏನೋ ಒಂದು ಉತ್ಸಾಹದಿಂದ ಮಾಡಕ್ಕೆ ಹೋಗ್ತೀವಿ ಸರ್ಕಾರ ನೋಡಿದ್ರೆ ಎಲ್ಲ ಮಹಿಳೆಯರ ಪರ ಮಹಿಳೆಯರ ಪರ ಅಂತ ಇದ್ದಾರೆ ಆದರೆ ಸಿದ್ದರಾಮಯ್ಯ ಸರ್ಕಾರ ಹೆಂಗೆ ಇದೆ ಅಂತಂದ್ರೆ ಮಹಿಳೆಯರ ಪರ ಅಂದ್ರೂ ಕೂಡ ನಮ್ಗೆ ಯಾವುದೇ ಥರ ಅನುಕೂಲ ಸಿಗ್ತಾ ಇಲ್ಲ ಈಗ ನಮ್ಮೂರಿಗಂತೂ ಯಾವುದೇ ಥರ ಅನುಕೂಲ ಸಿಗ್ತಾ ಇಲ್ಲ ನಾವು ಮಾಡ್ಬೇಕು ಅಂತ ಏನೋ ಒಂದು ಉಮ್ಮಸ್ಸಿಂದ ಹೋಗ್ಬೇಕಾದ್ರೂ ಲಾಸ್ಟ್ ಅಲ್ಲಿ ಈ ತರ ಆಗ್ತಾ ಇದೆ ಅದು ಯಾರೋ ಪ್ರಭಾವದಿಂದ ಏನು ಇಲ್ಲ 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 ನಾವು ಕಾನೂನು ಬಿಟ್ಟು ಯಾವುದೇ ತರ ಹೋಗ್ತಾ ಇಲ್ಲ ಯಾಕಂತಂದ್ರೆ ಇಲ್ಲಿ ನಮ್ಗೆ ಡೈರಿ ಬೇಕು ಅಂತ ನಾವ್ ಇನ್ನೇನು ಬೇರೆ ಇದನ್ನ ನಾವು ಕೇಳಲಿಲ್ಲ ಡೈರಿ ಬೇಕು ಅಂತಾನೆ ನಾವ್ ಇದು ಮಾಡಿದ್ದು ಎಷ್ಟ ಎಷ್ಟು ದಿನ ಆದ್ರೂ ಒಂದೇ ಇದರಲ್ಲಿ ಬೇಡ ಸರಿ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ ಇನ್ನೇನು ಗಂಡಸರಾಗ್ಲಿ ಒಂದ್ ಇದಾಗ್ಲಿ ರಾಜಕೀಯದ ಒತ್ತಡ ಏನಿಲ್ಲ ನಮ್ಮ ಪಾಡಿಗೆ ನಾವು ಸಪ್ರೇಟ್ ಆಗಿ ಡೈರಿ ಒಂದು ನಾಲ್ಕು ಜನಕ್ಕೆ ಒಂದ್ ಮೂರು ಜನ ಕೆಲಸ ಸಿಗುತ್ತೆ ಅನ್ನೋ ಯೋಚನೆಯಲ್ಲಿ ನಾವು ಮಾಡಿದ್ದು ಬಟ್ ಈ ತರ ಇದಾಗ್ತಾ ಇದೆ ತೊಂದರೆ ಆಗ್ತಾ ಇದೆ ನಮಗೂನು ದಯವಿಟ್ಟು ನಾವು ಮನವಿ ಮಾಡ್ಕೊಳ್ಳೋದು ಏನಂತಂದರೆ ನಾವು ಸುಮಾರು ಕೇಸುಗಳು ಅದು ಇದು ಅಂತ ಅಂದ್ಬಿಟ್ಟು ಇವಾಗ ರಾಜಕೀಯ ಪ್ರಭಾವದಿಂದ ಸುಮಾರು ಕೇಸ್ಗಳು ಇದು ಮಾಡ್ತಾ ಇದೀವಿ ನಾವು ಎಷ್ಟಾರು ದುಡ್ಡು ವ್ಯಚ ಮಾಡಿ ನಾವು ಇದು ಮಾಡೋಕ್ಕಾಗಲ್ಲ ದಯವಿಟ್ಟು ನಮ್ಗೆ ಯಾವುದೇ ಥರ ತೊಂದರೆ ಕೊಡದಿರ ನಮಗೆ ಮಹಿಳಾ ಡೈರಿ ಮಾಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ಲಿ ಮತ್ತು ಇಲ್ಲಿ ಹೊಸಕೋಟೆಯಿಂದ ಬೆಂಗಳೂರು ಬೆಂಗಳೂರಿಂದ ಎ ಆರ್ ಆಫೀಸ್ ಸುಮಾರು ಸರಿ ಸುತ್ತಿಬಿಟ್ಟಿದೀವಿ ಅದನ್ನೆಲ್ಲ ಸುತ್ತಕ್ಕೆ ಅವಕಾಶ ಇಲ್ದಿರ ಏನೋ ಒಂದು ಅವರಾಗ ಅವರೇ ಬಂದು ನಮಗೆ ಈ ಥರ ಮಾಡ್ಕೊಳ್ಳಿ ಒಂದು ಅನುಕೂಲ ಆಗಲಿ ಅಂತಂದ್ಬಿಟ್ಟು ಮಾಡಿಕೊಟ್ರೆ ಸಾಕಾಗಿದೆ ಗ್ರಾಮದಲ್ಲಿ ಹಾಲಿನ ಡೈರಿ ಸ್ಥಾಪನೆಗೆ ರಾಜಕೀಯ ಒತ್ತಡವೇ ಅಡ್ಡ ಬರುತ್ತಿದೆ ಗ್ರಾಮದಲ್ಲಿ ಸರ್ಕಾರಿ ಮಹಿಳಾ ಡೈರಿ ಸ್ಥಾಪನೆಗೆ ರಾಜಕೀಯ ವಿಷ ಬೀಜ ಬಿತ್ತದೆ ಡೈರಿ ಸ್ಥಾಪನೆಗೆ ಅನುಮತಿ ಕೊಡಿಸಬೇಕು ಇದರಿಂದ ವಿಮುಖರಾದ ಹೈನು ಸಾಕಾಣಿಕೆದಾರರು ಹಾಲು ಉತ್ಪಾದನೆಯಲ್ಲಿ ತೊಡಗಿಸಿಕೊಳ್ಳಲಿದ್ದಾರೆ ಹಾಗೂ ಖಾಸಗಿ ಡೈರಿಗೆ ಹಾಲು ಸರಬರಾಜು ಮಾಡುವವರೆಗೂ ಅನುಕೂಲ ಆಗಲಿದೆ ಎಂದು ಗ್ರಾಮದ ಮಹಿಳಾ ಮುಖಂಡರಾದಂತಹ ಮಮತಾರವರು ಮನವಿ ಮಾಡಿದರು ದಯವಿಟ್ಟು ಈ ವಿಚಾರದಲ್ಲಿ ರಾಜಕೀಯ ಬೇಡ ನಮ್ಗೊಂದು ಮಹಿಳಾ ಡೇರಿ ಮಾಡ್ಕೊಡೋದಕ್ಕೆ ಸರ್ಕಾರ ನಮ್ಗೆ ಅನುಮತಿ ಕೊಟ್ಟರೆ ಸಾಕಾಗಿದೆ ನಮಗೂ ಓಡಾಡಿ ಓಡಾಡಿ ಸಾಕಾಗೋಗ್ಬಿಟ್ಟಿದೆ ಎಂಟು ವರ್ಷದಿಂದ ಇದು ದಯವಿಟ್ಟು ನೀವು ತರ್ತಾರದೇ ರಾಜಕೀಯ ಒತ್ತಡ ಅದಕ್ಕೋಸ್ಕರಗೆ ನಾವು ಈ ಥರ ಅಲಿದ ಹೆಂಗೆ ಮಾಡ್ತಾ ಇದ್ದೀರಾ ಕೈ ಮುಗಿದು ಕೇಳ್ಕೊಂತೀನಿ ಈ ರಾಜಕೀಯ ಒತ್ತಡದಿಂದ ಪಾರು ಮಾಡ್ರಿ ಸರ್ ನಾವು ಇವಾಗ ಪ್ರೈವೇಟಲ್ಲಿ ಆಗ್ತಾ ಇದ್ದೀವಿ ನಮಗೆ ಗೌರ್ಮೆಂಟ್ ಮಾಡಿಕೊಟ್ರೆ ಸಾಕಾಗಿದೆ ನಮ್ಗೆ ಮಹಿಳಾ ಡೇರಿ ಗ ಮಹಿಳಾ ಡೈರಿ ಅಂತ ಮಾಡ್ಕೊಟ್ಬಿಟ್ರೆ ಸಾಕಾಗಿದೆ ನಾವು ಇವಾಗ ನಾವೇ ನಡೆಸ್ತಾ ಇರೋದು ಮಹಿಳಾ ಡೈರಿಯಿಂದ ಪ್ರೈವೇಟ್ ನಡೆಸ್ತಾಯಿದ್ದೀವಿ ಸರ್ ನಾವು ನಾವು ಅಂಕೋನಹಳ್ಳಿ ನಲ್ಲಾಗ್ನಳ್ಳಿ ಎರಡು ಗ್ರಾಮ ಒಂದೇ ಬೂತ್ ಐತೆ ಒಂದೇ ಬೂತ್ ಇರೋದರಿಂದ ಒಂದೇ ಒಂದೇ ಗ್ರಾಮ ಅಂತ ತಿಳ್ಕೊಂಡು ನಮ್ಮೂರಿಂದ ಹಾಲು ಉತ್ಪಾದನೆ ಅಂಕೋನಹಳ್ಳಿಕ್ಕೆ ಹಾಕ್ತಾ ಇದ್ದೀವಿ ನಾವು ಇಷ್ಟಪಟ್ಟು ಸುಮಾರು ವರ್ಷಗಳಿಂದ ಹಾಲು ಹಾಕಿದ್ದೀವಿ ನಲ್ಲಾಗ್ನಲ್ಲಿ ಗ್ರಾಮಕ್ಕೆ ಯಾವುದೇ ಬೆನ್ಫಿಟು ಕೊಟ್ಟಿಲ್ಲ ಏನು ಎತ್ತ ಅಂತ ಗಲಾಟೆ ಮಾಡಿ ನಮ್ಮೂರವ್ರು ಯಾರೋ ಒಂದು ಇಬ್ಬರು ಮೂರು ಕೇಳಿದಾಗ ಹಿಂದಿನವ್ರು ಹಳಬರು ಅವಾಗ ನಮ್ಮೂರ್ಗೆ ಅಧ್ಯಕ್ಷರಿಗೆ ಕೊಟ್ಬಿಡ್ತೀವಿ ನಿಮ್ಮೂರವರೇ ಅಧ್ಯಕ್ಷರು ಅಂಥೇಳಿ ಇಲ್ಲೇ ನಮ್ಮ ನಮ್ಮೂರು ಗ್ರಾಮದವರೇ ಗೋಪಾಲ್ ಕೃಷ್ಣ ಅನ್ನೋರು ಆಗಿದ್ದರು ಅಧ್ಯಕ್ಷರು ಅಧ್ಯಕ್ಷರಾಗಿ ಅವರೊಂದು ಐದು ವರ್ಷ ಇದ್ದರು ಐದು ವರ್ಷ ಇದ್ರು ಹಾಲು ಬಿನ್ಫಿಟ್ ಚೆನ್ನಾಗಿ ಓದ್ತಾ ಇತ್ತು ಒಂದು ಹದಿನೈದು ಕ್ಯಾನ್ ಹಾಲು ಹೋಗ್ತಾಯಿತ್ತು ಎಳ್ಳೂರಿಂದ ಹಾಲು ಬಿನ್ಫಿಟ್ ಚೆನ್ನಾಗಿತ್ತು ಹಾಲು ಓದ್ತಾ ಇರಬೇಕಾದ್ರೆ ಒಂದು ಕಾಸು ಬಿನ್ಪಿಟ್ಟು ಆಯಿತು ಒಂದು ಇಪ್ಪತ್ತು ಲಕ್ಷ ಗಂಟ ಇವರು ಕಾಸು ಕುಡಿಕಿದ್ರು ಯಾವುದೇ ರೀತಿ ಖರ್ಚು ಮಾಡಿದಿರಾ ಖರ್ಚು ವೆಚ್ಚಗಳು ನೋಡಿಕೊಂಡು ಒಳ್ಳೆ ರೀತಿಯಾಗಿ ನಮ್ಮ ಗ್ರಾಮದವರು ಗೋಪಾಲ ಕೃಷ್ಣ ಅನ್ನೋರು ಅಧ್ಯಕ್ಷರಾಗಿ ಹಣನ ಉಳು ಉಳು ಉಳಿಕೆ ಮಾಡಿ ಡೇರಿನ ಸಂಘ ಬೆಳೆಸಿದರು ಸಂಘ ಬೆಳೆಸಿದ ಮೇಲೆ ಯಾವುದೇ ರೀತಿ ಅವ್ರನ್ನ ರೆಸ್ಪೆನ್ಸ್ ಮಾಡಿದ ತಿರ್ ನೆಷ್ಟು ಅಧ್ಯಕ್ಷ ಕಿತ್ಕೊಂಡು ಆ ಇಪ್ಪತ್ತು ಲಕ್ಷ ಏನಾಯಿತು ಅಂತ ನಾವೇನು ಯಾರೂ ಏನು ಕೇಳೋಕ್ಕಾಗಿಲ್ಲ ಈ ಥರ ಆಯಿತು ಆಮೇಲೆ ಡೇರಿಯಿಂದ ಹೋಗಿ ಯಾರಕ್ಕ ಒಂದು ಕಂಪ್ಲೇಂಟ್ ಮಾಡಿದ್ವಿ ಏರು ಹೇಳಿದ್ರು ಅವ್ರ ಮಾತು ಕೇಳೋಂಥವ್ರನ್ನ ಡೈರೆಕ್ಟ್ ಮಾಡ್ಕೊಂತಾರೆ ಅವ್ರ ಮಾತು ಕೇಳೋಂಥವ್ರನ್ನ ಅಧ್ಯಕ್ಷರು ಮಾಡ್ಕೊಂತಾರೆ ಅವ್ರ ಗ್ರಾಮದವರೇ ಅನುಕೂಲ ಪಡೀತಾರೆ ಆ ಡೇರಿಯಿಂದ ಅನುಕೂಲ ಪಟ್ಟಿರೋದು ಏನಂದರೆ ಒಂದು ಘಟಕ ಮಾಡ್ಕೊಂಡ್ರು ಎರಡೂರ್ಗು ಸೆಂಟ್ರಾ ಮಾಡಿರಿ ಎರಡೂರವ್ರು ಐತೆ ಎಳ್ಳೂರು ಎರಡು ಗ್ರಾಮದವರು ಹಾಲು ಹಾಕಿದ್ದಾರೆ ಎರಡು ಗ್ರಾಮಕ್ಕೂ ಅದು ಸಾರ್ವಜನಿಕರ ಸತ್ತು ಅಂತ ಹೇಳಿದಾಗ ಅದೇನೋ ನಮ್ಮ ಇಷ್ಟ ಬಂದಾಗ ಮಾಡ್ತೀವಿ ಅಂತ ಈ ಅಧ್ಯಕ್ಷರು ಗಂಗೆಗೌಡ್ರಾಗ್ಯವ್ರೆ ಅವರೇ ಅವರಿಷ್ಟ ಬಂದಂಗೆ ಅವ್ರೂರ ಕಡೆ ಮಾಡ್ಕೊಂಡ್ರು ಮಾಡ್ಕೊಂಡು ಏನಾಯಿತು ಸುದೀರ್ಘ ಒಂದು ಮಾಡಿದ್ರು ಆ ಎರಡು ಅಂಗಡಿ ಮಾಡ್ಕೊಂಡ್ರು ಎರಡು ಮೂರು ಅಂಗಡಿ ಮಾಡ್ಕೊಂಡವ್ರೆ ಆ ಅಂಗಡಿ ಬಾಡಿಗೆರು ಅವ್ರೂರೇ ತಕ್ಕಂಥವ್ರೆ ನಾವೇನು ಕೇಳಿದ್ವಿ ಅಂಗಡಿಗಳು ನಿಮ್ಮೂರ್ ಕೆಡು ಮಾಡಿ ನಮ್ಮ ಗ್ರಾಮಕ್ಕೆ ಎರಡು ಮಾಡಿ ನಮ್ಮೂರಾಗ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ದೇವಾಲಯ ಐತೆ ಐನೂರು ಬರ್ತಾರೆ ಅವ್ರು ಖರ್ಚು ವೆಚ್ಚಗಳು ನೋಡಿಕೊಂಡು ಏನೋ ಪೂಜೆ ಮಾಡಿದೆ ಅಂತ ನಾವು ಒಳ್ಳೆ ರೀತಿ ಕೇಳಿದ್ವಿ ಯಾವುದೇ ರೀತಿ ನಲವತ್ತು ನಲವತ್ತೈದು ವರ್ಷದಿಂದ ನನ್ನ ಅಂಕೋನಹಳ್ಳಿ ಗ್ರಾಮದಿಂದ ನಮಗೆ ಏನು ಮಾಡೋಕ್ಕೂ ಬಿಡದಿರ ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ ಏನು ಮಾಡೋಕ್ಕೋದ್ರೂ ಒಂದು ಅಡ್ಡ ಏನೂ ಇಲ್ಲ ಆಮೇಲೆ ನಾವು ರಾಜಕೀಯ ಪ್ರಭಾವ ಬಳಸ್ಕೊಂಡು ಅವರು ಈ ಶರತ್ ಬಚ್ಚೇಗೌಡರು ಬೆಂಬಲಿಗರು ಕಾರ್ಯಕರ್ತರು ಆದರೆ ಇವರು ಬಂದು ನಮ್ಗೆ ಭಾರಿ ತೊಂದರೆ ಕೊಟ್ಟವ್ರೆ ನಮ್ಮ ಗ್ರಾಮದಲ್ಲಿ ನಾವು ಒಂದು ಡೈರಿ ಮಾಡ್ಕೊಳ್ಳೋಣ ನಮ್ಮ ಗ್ರಾಮಕ್ಕೆ ಒಂದು ಅನುಕೂಲ ಇರಲಿ ಅಂದ್ಬಿಟ್ಟು ಆ ಮಹಿಳಾ ಡೈರಿ ಅಂತ ಮಾಡಿದ್ವಿ ಈ ಗ್ರಾಮ ಸರ್ವೆ ಆಯಿತು ಅರ್ಜಿ ಕೊಟ್ವಿ ನಮ್ಮ ಗ್ರಾಮಕ್ಕೆ ಒಂದು ಡೈರಿ ಮಾಡಿಕೊಡ್ರಿ ಸೊಸೈಟಿ ಬೇಕು ನಮ್ಗೆ ನಾವು ಅಲ್ಲೆ ಹಾಕ್ತಾಯಿದ್ದೀವಿ ನಲವತ್ತು ವರ್ಷದಿಂದ ಏನೇ ಬೆನ್ಫಿಟ್ ನಮ್ಗೆ ಸಿಕ್ಕಿಲ್ಲ ಈ ಥರ ತೊಂದರೆ ಕೊಟ್ಬಿಟ್ರು ಇನ್ನು ಮೇಲೆ ಆದರೂ ನಮ್ಮ ಗ್ರಾಮ ಚಿಕ್ಕ ಗ್ರಾಮ ಅಂದ್ಬಿಟ್ಟು ಮೂಲಭೂತ ಸೌಕರ್ಯಗಳೇನು ಕೊಟ್ಟಿಲ್ಲ ಅಂದ್ಬಿಟ್ಟು ಎಲ್ಲ ಯೋಚನೆ ಮಾಡಿ ಅವರು ಅರ್ಜಿ ಸಲ್ಲಿಸಿದಾಗ ಅವರು ಗ್ರಾಮಕ್ಕೆ ಬಂದರು ಡೈರಿ ಇವರು ಸೊಸೈಟಿಯವರು ಬಂದು ನೋಡಿ ಎಲ್ಲ ಗ್ರಾಮ ಸರ್ವೆ ಮಾಡಿದ್ರು ಐನೂರು ನಲ್ವತ್ ನಾನ್ನೂರರಿಂದ ಐನೂರು ನಲ್ವತ್ತು ಲೀಟ್ರು ಇತ್ತು ನಮ್ಮ ಗ್ರಾಮದಲ್ಲಿ ಎಲ್ಲರೂ ಸರ್ವೆ ಒಳಗೆ ಎಲ್ಲರೂ ಹೇಳಿದ್ರು ಪ್ರತಿಯೊಂದು ಮನೆಗೆ ಹೋಗಿದ್ರು ಅವರು ರಿಪೋರ್ಟ್ ಹಾಕಿದರು ರಿಪೋರ್ಟ್ ಹಾಕಿ ಡೇರಿ ಆರ್ಡ್ರ್ ಆಯಿತು ಆರ್ ಆರ್ಡ್ರ್ ಮಾಡಿದ್ರು ಆರ್ಡ್ರ್ ಮಾಡಿ ಚೇರ್ ಕಲೆಕ್ಟ್ ಮಾಡೋ ಪಟ್ಟಿಗೆ ಈ ಗಂಗೇಗೌಡ ಅನ್ನೋನು ಅಧ್ಯಕ್ಷನಾಗಿದ್ದ ಈ ನಲ್ಲಾಗನಲ್ಲಿ ಹಾಲು ಕಟ್ಟಾದರೆ ನಮ್ಮ ಕಾ ಬಿನ್ಪಿಟ್ ಬರೋಲ್ಲ ಅಂದ್ಬಿಟ್ಟು ಈ ಪಿತಾರಿ ಇಕ್ಕಂಡ್ರು ರಾಜಕೀಯ ಪ್ರಭಾವ ಅದು ಇದು ತೋರಿಸ್ಬಿಟ್ಟು ಹೋಗಿ ಹೈಕೋರ್ಟಾಗಿ ಹೋಗಿ ಸ್ಟೇ ತಂದ್ಬಿಟ್ಟ ಸ್ಟೇ ತಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ ಆಮೇಲೆ ಐವತ್ತೈವತ್ತು ಸಾವಿರ ಡ್ರಾ ಮಾಡ್ಯವನೇ ಆ ಡೇರಿ ದುಡ್ಡಿನಲ್ಲಿ ಏನಪ್ಪ ಇದು ಕೇಸ್ಗಾಗಿ ಏನಪ್ಪ ದುಡ್ಡು ಐವತ್ತೈವತ್ತು ಸಾವಿರ ವಕೀಲರು ವೆಚ್ಚ ಅಂತೇಳಿ ನೀನು ಡ್ರಾ ಮಾಡಿದ್ಯಲ್ಲ ಮಾನವೀಯತೆ ಐತ್ಯಾ ನೀನು ಗೌರವ ಇದೆಯಾ ನೀನು ಅಧ್ಯಕ್ಷನೇ ನಿನ್ನಲ್ಲಿ ಒಂದು ಅಧ್ಯಕ್ಷನೇ ಆದಮೇಲೆ ಎರಡೂರನ್ನ ಗಮನ ಇಟ್ಟು ಎಲ್ಲರನ್ನು ಒಂದೇ ಕೋಲ ಹೊಡಿಬೇಕು ನೀನು ಯಾಕೆ ಈ ಬಾಳ್ ಬಾಳ್ತಾ ಇದ್ದೀಯ ನೀನು ನೀನು ಅಧ್ಯಕ್ಷ ತನಕ ನಿನಗೂ ರಾಜೀನಾಮೆ ಕೊಟ್ಟು ಹೋಗು ಅಂತ ನಾನು ಕೇಳಿದೆ ನಾನು ಕೇಳೋಕೆ ನೀನು ಹೇಳಬೇಕಾಗಿದ್ದಿಲ್ಲ ಅಂತ ನಮ್ಮೂರವರು ಇಷ್ಟು ಹಾಲು ಹಾಕಿದ್ರಲ್ಲ ನಮ್ಮೂರು ಬಿನ್ಪಿಟ್ಟು ಏನು ಅಂತ ನಾನು ಕೇಳಿದಾಗ ಅವಾಗ ಹೇಳ್ದೆ ಹಾಲು ಹಾಕಿದ್ದೀವಿ ನೀವು ಕಾಸು ಎಣಿಸ್ಕೊಂಡು ಹೋಗಿದ್ದೀರಿ ಅಂತ ಈ ಥರ ಆಗಿ ಎರಡು ಗ್ರಾಮ ಒಂದೇ ಅಂದ್ಬಿಟ್ಟು ನಾವು ನಲವತ್ತೈದು ವರ್ಷದಿಂದ ಭಾರಿ ನೋವು ಅನುಭವಿಸಿದೀವಿ ಅದಕ್ಕೆ ಎಲ್ಲ ಜನ ನೋಡಲಿ ಆಮೇಲೆ ಇಡೀ ಕರ್ನಾಟಕ ಎಲ್ಲರೂ ನೋಡಲಿ ಹೆಣ್ಣು ಇದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸತೀಶ್ ಮಾತನಾಡಿ ಅಂಕನಹಳ್ಳಿ ಗ್ರಾಮದ ಡೈರಿ ಆವರಣದಲ್ಲಿ ನಲ್ಲಾಗನಹಳ್ಳಿ ಗ್ರಾಮಕ್ಕೆ ಸೇರಿದ ಇಪ್ಪತ್ತು ಗುಂಟೆ ಗುಂಡು ತೋಪ ಇದ್ದು ಅದನ್ನು ಅಂಕನಹಳ್ಳಿ ಗ್ರಾಮದವರು ಡೈರಿ ಒತ್ತುವರಿ ಮಾಡಿಕೊಂಡು ಕಾಂಪೌಂಡನ್ನು ನಿರ್ಮಿಸಿದ್ದಾರೆ ನಮ್ಮ ಗ್ರಾಮದ ಗುಂಡು ತೋಪನ್ನ ಗುರುತಿಸಿ ನಮ್ಮ ಗ್ರಾಮಕ್ಕೆ ಕುಡಿಸಿ ಎಂದು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದ್ವು ಸರ್ವೆಗೆ ಬಂದ ಸರ್ವೆ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿದು ಬೇರೆ ಸ್ಥಳವನ್ನು ಗುರುತಿಸಲು ಮುಂದಾದರು ಈ ವಿಚಾರವಾಗಿ ತಹಸೀಲ್ದಾರ್ಗೆ ದೂರು ನೀಡಿದರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ಆಕ್ರೋಶವನ್ನು ಹೊರಹಾಕಿದ್ರು ನಲ್ಲಂಗನಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಇಪ್ಪ ಸರ್ಕಾರಿ ಗುಂಡು ತೋಪು ಜಾಗದಲ್ಲಿ ಇಪ್ಪತ್ತು ಗುಂಟೆ ಅಕ್ರಮವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ ಅದರ ವಿಷಯವಾಗಿ ಏನು ಮಾಡ್ತೀವಿ ಸಂಬಂಧಪಟ್ಟಂಥ ಸರ್ಕಾರಿ ಅಧಿಕಾರಿಗಳಿಗೆ ಏನು ಮಾಡ್ತೀವಿ ನಾವು ಮನವಿ ಕೊಡ್ತೀವಿ ಸರ್ ಈ ಜಾಗ ಬಂದು ಸ್ಥಳ ಪರಿಶೀಲನೆ ಮಾಡಿ ತಾವು ಬಂದು ಕಾನೂನಲ್ಲಿ ಏನು ಅವಕಾಶ ಇದೆ ಅದರಂತೆ ಮಾಡ್ಕೊಡ್ಬೇಕಂತ ನಾವು ಮನವಿ ಕೊಡ್ತೀವಿ ಸೊ ತಹಶೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಾಗ ಏನು ಮಾಡ್ತಾರೆ ಫಸ್ಟು ಸರಿಸುಮಾರು ಒಂದು ಹತ್ತು ಹದಿನೈದು ಸಾರಿ ಕೊಟ್ಟಿದ್ದೀವಿ ಸರ್ ಹದಿನೈದು ಸಾರಿ ಕೊಟ್ಟರು ಲಾಸ್ಟು ಡಿ ಸಿ ಅವ್ರನ್ನೊಂದ್ ಸರಿ ಡಿ ಸಿ ಅವ್ರಿಗೂ ಮನವಿ ಕೊಡ್ತೀನಿ ಡಿ ಸಿ ಅವರು ಇವ್ರನ್ನ ಕಳಿಸ್ತಾರೆ ಸರ್ ತಹಶೀಲ್ದಾರ್ ಕಳಿಸ್ತಾರೆ ತಹಶೀಲ್ದಾರ್ ಬರ್ತಾರೆ ಬಂದು ಸುಮ್ಮನೆ ಒಂದು ವಿಸಿಟಿಂಗ್ ಕೊಡ್ತಾರೆ ಯಾವುದೇ ಕ್ರಮ ವಹಿಸಲ್ಲ ಸರ್ ಹಂಗಾಗಿ ಏನು ಮಾಡ್ತೀವಿ ನಾವು ತಹಶೀಲ್ದಾರ್ ಅವ್ರಿಗೆ ಪ ಎ ಸಿ ಅವ್ರಿಗೆ ಮತ್ತು ಡಿ ಸಿ ಮೂವರು ಕೊಟ್ಟರು ಲಾಸ್ಟ್ಗೆ ಏನು ಮಾಡ್ತೀನಿ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕಂದಾಯ ಇಲಾಖೆ ಸಚಿವರಿಗೂ ಕೊಟ್ಟಿದ್ದೀನಿ ಸರ್ ಇಷ್ಟು ಜನ ಅಧಿಕಾರಿಗಳು ಕೊಟ್ಟರು ಸಹ ಯಾವುದೇ ಕ್ರಮ ವಹಿಸ್ತಾ ಇಲ್ಲ ಸರ್ ನಮ್ಮ ಬೇಡಿಕೆ ಇಷ್ಟೇ ಸರ್ ನಮ್ಮ ನಲ್ಲಂಗಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಬಂದು ಪರಿಶೀಲನೆ ಮಾಡಿ ನಮಗೆಲ್ಲ ನಲನಂಗಡಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗುತ್ತೆ ಮಂಜೂರು ಮಾಡಿ ಸಾರ್ವಜನಿಕ ಹಿತಾಸಕ್ತಿಗಾಗಿ ಮಂಜೂರು ಮಾಡಿಕೊಡ್ಬೇಕಂತಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ವಿ ಗುಣತೋಪು ನಮ್ಮ ಗ್ರಾಮದ ಇಪ್ಪತ್ತು ಕುಂಟೆ ಇದೆ ನಮ್ಮ ಗ್ರಾಮದ ಬಿಟ್ಬಿಟ್ಟು ನಿಮ್ಮ ಪಾಡು ನೀವು ಏನಾರ ಮಾಡ್ಕೊಂಡು ಕಾಂಪೌಂಡ್ ಹಾಕೇಳ್ರಿ ಅಂದರೆ ಗೌರ್ಮೆಂಟ್ ಜಾಗ ಅದೇನು ದೌರ್ಜನ್ಯ ಮಾಡಿ ಗಲಾಟೆ ಮಾಡಿ ಇಲ್ಲ ಎಲ್ಲ ಪೊಲೀಸ್ಗೆಲ್ಲ ಕೊಟ್ಟ್ರಿ ಯಾರಕ್ಕೇನು ದಾಖಲೆ ಕೊಟ್ರು ಅರ್ಜಿ ಕೊಟ್ಟ್ರಿ ತಹಸೀಲ್ದಾರ್ಗೆ ಮನವಿ ಕೊಟ್ಟ್ರಿ ಪೊಲೀಸ್ ಸ್ಟೇಷನಾಗಿ ಮಾತುಕತೆ ಮಾಡಿದ್ರು ಏನು ಮಾಡಿದ್ರು ಕೂಡ ಈ ರಾಜಕೀಯ ಬಳಸ್ಕೊಂಡು ನಮಗೆ ತೊಂದರೆ ಕೊಟ್ಟು ಈ ಥರ ಮಾಡಿ ನಮ್ಗೆ ಅನ್ಯಾಯ ಆಗಿದೆ ತಿರ್ಗಾ ಯಥಾಸ್ಥಿತಿ ನಲ್ವ ಮೂವತ್ತು ವರ್ಷಕ್ಕಿಂತ ಏನಿತ್ತು ಅದೇ ಸ್ಥಿತಿಗಿನೇ ಈ ಶರತ್ ಬಚ್ಚೇಗೌಡರು ಬೆಂಬಲಿಗರು ಭಾರಿ ನೋವು ಕೊಡ್ತಾವ್ರೆ ಅದೇನೋ ಏನೋ ಗೊತ್ತಿಲ್ಲ ಅಧಿಕಾರಿಗಳಿಗೆಲ್ಲ ಫೋನ್ ಹಾಕಿ ಇಲ್ಲಿ ಬಂದು ಪೋರ್ಜರಿ ಸರ್ವೆಗಳು ಮಾಡಿಸೋದು ಇವೆಲ್ಲ ಮಾಡ್ತಾರೆ ಸ್ವಾಮಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಇಲ್ಲಿಕೋದ್ರು ನ್ಯಾಯ ಸಿಕ್ಕಿಲ್ಲ ಪೊಲೀಸ್ ಸ್ಟೇಷನಾಗೂ ನ್ಯಾಯ ಸಿಕ್ಕಿಲ್ಲ ಆಮೇಲೆ ತಹಶೀಲ್ದಾರ್ ಹತ್ರ ನ್ಯಾಯ ಸಿಕ್ಕಿಲ್ಲ ಗುಂತೋಪದ್ದು ಅಂತ ಸುಮಾರು ರಾಜಕೀಯದಿಂದ ನಾವು ಬೇಲಾಡಿ ಗೋಗರ್ದು ಗೌರ್ಮೆಂಟ್ ಅಲ್ಲಿಂದ ಹೋಗಿ ಇಂದ ಹೋಗಿ ಮತ್ತೆ ತಾಲೂಕು ಆಫೀಸಿಂದ ಹೋಗಿ ಅಲ್ಲಿಂದ ಕರ್ಕೊಂಡ್ಬಂದರೆ ಈ ರಾಜಕೀಯ ಒತ್ತಡದಿಂದ ನಮ್ಗೆ ಹಾಕೋಂಥ ಸರ್ವೇನೇ ಆಗ್ತಾರೆ ಮಾಡೋಂಥ ಕೆಲಸನೇ ಮಾಡ್ತಾರೆ ಕೇಳೋಕೋದ್ರೆ ಬೇಜಾನ್ ಮಾತುಗಳಾಡ್ತಾರೆ ಆ ಇದರಿಂದಾದರೂ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ನಮ್ಗೆ ನ್ಯಾಯ ದೋರ್ಸ್ಕೊಟ್ರಿ ಒಟ್ಟಾರೆಯಾಗಿ ನೆಲ್ಲಾಗನಹಳ್ಳಿ ಗ್ರಾಮದಲ್ಲಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆಗೆ ರಾಜಕೀಯ ಕಿಚ್ಚು ಹತ್ತಿದ್ದು ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆಗೆ ಮುಂದಾಗುತ್ತಾರೋ ಕಾದು ನೋಡಬೇಕಾಗಿದೆ